ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ನಿಜವಾದ ಜ್ಯೋತಿಷ್ಯನ ಕಂಡುಹಿಡೋದ್ರ ಬಗ್ಗೆ ನಾನು ಮುಂಚೆ ಸಾಕಷ್ಟು ಸಲ ಹೇಳಿದ್ದೀನಿ. ಇದ್ರಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಈಗಿರುವಂಥ ಆ್ಯಡ್ಗಳೆಲ್ಲ ನೋಡಿದಾಗ ಅವರ ಬಟ್ಟೆಗಳು, ಅವರ ಒಂದು ಅಪಿಯರೆನ್ಸ್ ನೋಡಿ ನಾವು ದೊಡ್ಡ ಜ್ಯೋತಿಷ್ಯ ಅಂದ್ಕೊಳ್ತೀವಿ. ನಿಜವಾದ ಜ್ಯೋತಿಷ್ಯನ ಹೇಳೋದು ಹೇಗೆ ಅಂತಂದರೆ, ಮೊದಲನೇದಾಗಿ ನೀವು ಕೊಟ್ಟಿರುವಂತಹ ಜನ್ಮ ಸಮಯವನ್ನು ತಿದ್ದಬೇಕಾಗತ್ತೆ. ಲಗ್ನದಿಂದಲೇ ಜಾತಕವನ್ನು ಬಹಳ ಮುಖ್ಯವಾಗಿ ಹೇಳಬೇಕು. ಅನಂತರ ರಾಶಿಯಿಂದ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೋಡಬೇಕಾಗತ್ತೆ. ಲಗ್ನ ಯಾವುದು ಅಂತ ಕಂಡುಹಿಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಆಧರಿಸಿ ನಿಮ್ಮ ಲಗ್ನ ಅದೇನಾ ಅಲ್ವಾ ಅಂತ ಹೇಳಬೇಕು. ನೀವು ಕೊಟ್ಟಿರೋ ಸಮಯ ಒಂದೊಂದ್ಸಲ ತಪ್ಪಿರೋ ಸಾಧ್ಯತೆ ಇರುತ್ತೆ. ಎರಡನೇದಾಗಿ, ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಒಂದು ನಿಮಿಷ ಡಿಫ್ರೆನ್ಸ್ ಇರುತ್ತೆ. ಆ ಡಿಫ್ರೆನ್ಸ್ ಇದ್ದಾಗ ಜಾತಕ ಅಷ್ಟರಲ್ಲೇ ಬದಲಾವಣೆ ಆಗ್ಬಿಡುತ್ತೆ. ಒನ್ ಮಿನಿಟ್ ಟೂ ಮಿನಿಟಲ್ಲಿ ಬದಲಾವಣೆ ಆಗುತ್ತೆ ಷಷ್ಠಾಂಶ ಚಾರ್ಟನ್ನು ನೋಡುವಾಗ. ಹಾಗಿದ್ದಾಗ ನಾವು ಜಾತಕವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದ್ರ ನಂತರದಲ್ಲಿ ನೋಡಬೇಕಾಗಿರೋದು ಪರಿಹಾರಗಳನ್ನು ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಹೇಳಿರುವಂಥ ಪರಿಹಾರಗಳನ್ನು ಹೇಳಬೇಕು. ಅದರಲ್ಲಿರುವಂಥದ್ದು ಮಂತ್ರಜಪ ಮತ್ತು ದಾನಗಳು ಮಾತ್ರ. ಅದನ್ನು ಯಾರು ಬೇಕಾದರೂ ಮಾಡ್ಬೋದು. ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು, ಹೋಮಗಳು, ರುದ್ರಾಕ್ಷಿ, ಆಮೇಲೆ ಜೆಮ್ ಸ್ಟೋನ್ಗಳು, ಆಮೇಲೆ ಏನೇನೋ ಒಂದು ಬಾಲಿಶವಾಗಿರುವಂತಹ ಪರಿಹಾರಗಳು, ವಾಸ್ತುವಲ್ಲಂತೂ ಬಹಳ ವಿಚಿತ್ರವಾಗಿರೋ ಪರಿಹಾರಗಳನ್ನ ಹೇಳ್ತಾರೆ. ಸೊ ಅದನ್ನು ಯಾವುದು ಫಾಲೋ ಮಾಡಬೇಡಿ. ಪರಾಶರ ಮಹರ್ಷಿ ಹೇಳಿರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಅದರಲ್ಲೂ ಸಹ ನಮ್ಮ ಒಂದು ಹಣೆ ಬರಹ ಏನಿದೆ ಅದು ಕರ್ಮದಿಂದ ನಿರ್ಣಯವಾಗುತ್ತೆ. ಸೊ ಕರ್ಮದ ಫಲವಾಗಿ ನಾವು ಅನುಭವಿಸ್ತಿರ್ತೀವಿ, ಅದನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬಟ್ ಏನಾಗುತ್ತೆ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮ ಅಂತಿದೆ. ಇದರಲ್ಲಿ ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಂತ್ರ ಜಪಗಳಿಂದ, ದಾನಗಳಿಂದ, ಸತ್ಕಾರ್ಯಗಳಿಂದ, ಒಳ್ಳೆಯ ಗುಣದಿಂದ, ವ್ಯಕ್ತಿತ್ವದಿಂದ ಬದಲಾವಣೆ ಆಗುತ್ತೆ. ಸೊ ಇದನ್ನ ತಿಳ್ಕೋಬೇಕು, ಇದನ್ನೇ ಆಚರಣೆಗೆ ತರಬೇಕು. ಇದು ಜ್ಯೋತಿಷ್ಯ ಕೆಲಸ. ನಿಮ್ಮ ಒಂದು ಹಣೆ ಬರಹವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಕೌನ್ಸಿಲಿಂಗ್ ಆತ ಮಾಡಬೇಕು. ಎರಡನೇದಾಗಿ ಒಳ್ಳೆಯ ಸಮಯ, ಕೆಟ್ಟ ಸಮಯವನ್ನು ತಿಳಿಸಬೇಕು. ಕೆಟ್ಟ ಸಮಯಕ್ಕೆ ಪರಿಹಾರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣೆ ಬರಹವನ್ನು ಬದಲಾವಣೆ ಮಾಡ್ತೀನಿ ಅಂತ ಅದು ಯಾವ ಕಾರಣಕ್ಕೂ ಹೇಳಬಾರದು. ಇಷ್ಟು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಿಜವಾದ ಜ್ಯೋತಿಷಿಯ ಲಕ್ಷಣ ಇದು. ಹಾಗೇನೆ ಅವರು ಉಪಯೋಗಿಸುವಂತಹ ಪದ್ಧತಿಗಳು, ಸಿಸ್ಟಮ್ಸ್ಗಳು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗುತ್ತೆ. Karkataka ರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ವಾರದಲ್ಲಿ ನಡೆಯಬಹುದಾದಂಥ ಘಟನೆಗಳ ಬಗ್ಗೆ ನಾವು ಯೋಚನೆ ಮಾಡೋದಾದರೆ, Karkataka ರಾಶಿಯಲ್ಲಿ ಚಂದ್ರಗ್ರಹ ಒಂದು ಎರಡೂವರೆ ದಿನ ಅಷ್ಟೇ ಇರುವಂಥದ್ದು. ಬಟ್ ಆ ಚಂದ್ರನ ಸ್ಥಾನ ಅಷ್ಟಮದಲ್ಲಿ ರಾಹು ಇರೋದ್ರಿಂದ ರಾಹು ಅನ್ನುವಂಥ ಗ್ರಹನೇ ಒಂದು ಬಹಳ ವಿಶೇಷವಾಗಿ ಬಹಳ ನೆಗೆಟಿವ್ ಆಗಿರುವಂಥ ಪ್ಲಾನೆಟ್. ಬಟ್ ರಾಹು ಗ್ರಹನ ಅಷ್ಟು ನೆಗೆಟಿವ್ ಆಗಿ ನೋಡೋದು ಬೇಡ. ಅದಿರೋ ಪ್ಲೇಸ್ಮೆಂಟ್ ಮೇಲೆ ಅದಿರುವಂಥ ಡಿಸ್ಪಾಸಿಟರ್ ಅಂತ ಹೇಳ್ತಾರೆ. ಈಗ ಜೆ ಎಚ್ ಬಾಸಿನ್ ಅವರ ಒಂದು ಪುಸ್ತಕ ಓದ್ತಿದ್ದೆ, ಅದರಲ್ಲಿ ಡಿಸ್ಪಾಸಿಟರ್ ಥಿಯರಿ ಅಂತ ಹೇಳಿ ಅವರು ಒಂದು ಬರೆದಿದ್ದಾರೆ. ಅದರಲ್ಲಿ ಒಂದು ಇರುವಂತಹ ಗ್ರಹ ಇರುವಂಥ ನಕ್ಷತ್ರಾಧಿಪತಿ, ಗ್ರಹ ಇರುವಂಥ ರಾಶ್ಯಾಧಿಪತಿ ಎಲ್ಲಿದ್ದಾನೆ ಅಂತ ನೋಡಿ ಫಲ ಹೇಳುವಂಥದ್ದು. ವೈವಾಹಿಕ ಸಂಬಂಧಗಳಿಗೆ, ರಿಲೇಷನ್ಶಿಪ್ಗಳಿಗೆ, ಪ್ರೀತಿಯಲ್ಲಿ ಇರುವಂಥವ್ರಿಗೆ ಬಹಳ ನೆಗೆಟಿವ್ ಆಗಿರುವಂಥ ಸೂಚನೆ ಇದು. ಕಿರಿಕಿರಿಗಳಾಗತ್ತೆ, ನೋವಾಗತ್ತೆ, ಅವಮಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮದುವೆಗೆ ಸಂಬಂಧಪಟ್ಟಂತೆ ಬಹಳ ಅಶುಭ. ಅಂದರೆ ಈ ವಾರದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಏನೇ ಒಂದು ಪ್ರಯತ್ನ ಪಟ್ಟರು ಅದು ಆಗದಲ್ಲೇ ಇರ್ಬೋದು. ಈಗ ರೀಸೆಂಟಾಗಿ ಒಬ್ರು ಹೇಳ್ತಾರೆ, ನಂಗೆ ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಯಿತು. ಈ ಥರ ಪ್ರಾಬ್ಲಮ್ಗಳು ನಡೆಯುತ್ತೆ. ಬಟ್ ನಾವು ಅದನ್ನು ತಿಳ್ಕೊಬೋದು. ಈಗ ಮದುವೆಗೆ ಸಂಬಂಧಪಟ್ಟಂತೆ ಅವ್ರಿಗೆ ಸಪ್ತಮ ಸ್ಥಾನ ಹೇಗೆ ಹಾಳಾಗಿದೆ, ಪ್ಲಸ್ ದಶೆ ಯಾವ್ದು ನಡೀತಿದೆ, ಹಸ್ತದಲ್ಲಿ ಇರುವಂಥ ಶುಕ್ರನ ಸ್ಥಾನ, ಶುಕ್ರ ಸ್ಥಾನವನ್ನು ಬಹಳ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು. ಈ ಪೋರ್ಷನ್ಗೆ ಶುಕ್ರ ಸ್ಥಾನ ಅಂತ ಹೇಳ್ತಾರೆ. ಇದು ಯಾವ ಥರ ಇದೆ ಅನ್ನೋದ್ರ ಮೇಲೆ ಅವ್ರ ಮ್ಯಾರಿಟಲ್ ಲೈಫ್ ಡಿಸೈಡ್ ಆಗುತ್ತೆ. ಸೊ ಅದ್ರ ಮೇಲೆ ನಾವು ಮ್ಯಾರೇಜ್ನ ಫಿಕ್ಸ್ ಮಾಡೋದ್ರಿಂದ ಮ್ಯಾರಿಟಲ್ ಲೈಫ್ ಚೆನ್ನಾಗಿರುತ್ತೆ. ಬಟ್ ಈಗಿನ ಸಂದರ್ಭದಲ್ಲಿ ಈ ರಾಶಿಗೆ ನಾವು ಹೇಳೋದಾದರೆ ಇದು ವೈವಾಹಿಕ ಜೀವನಕ್ಕೆ ಕಾಲಿಡ್ತಿರೋರಿಗೆ, ವಿವಾಹಕ್ಕೆ ಪ್ರಯತ್ನ ಪಡ್ತಿರೋರಿಗೆ ಅಷ್ಟು ಒಳ್ಳೆಯದಲ್ಲ. ವ್ಯಾಪಾರಿಗಳಿಗೆ, ಬಿಸ್ನೆಸ್ ಮಾಡೋರಿಗೆ ಲಾಭದಾಯಕವಾಗಿರುತ್ತೆ, ಅನುಕೂಲವಾಗಿರುತ್ತೆ. ಸಡನ್ ಆಗಿ ನೀವು ಅನ್ಕೊಂಡಿರೋದು ಅನ್ಎಕ್ಸ್ಪೆಕ್ಟೆಡ್ ಗೇನ್ಸ್ ನಿಮಗೆ ಬರ್ಬೋದು. ಯಾಕೆಂದ್ರೆ ರಾಹುವಿನ ಅಷ್ಟಮದಲ್ಲಿನ ಒಂದು ಪೊಸಿಷನ್, ಇದರಿಂದ ಬಿಸ್ನೆಸ್ಸಲ್ಲಿ ನೀವು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ಬೋದು, ಸಡನ್ ಆಗಿ ಗೇನ್ಸ್ ನೀವು ಅದು ನೋಡುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ Karkataka ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿರುವಂಥ ಗ್ರಹಗಳನ್ನ ನಾನು ನೋಡ್ತಾ ಇದ್ರೆ ಇಲ್ಲಿ ಸಂತಾನದ ಯೋಗ, ಕೆಲವರು ತುಂಬ ಸಂತಾನಕ್ಕೋಸ್ಕರ ಪ್ರಯತ್ನ ಪಡ್ತಾರೆ, ಅವ್ರಿಗೆ ಶುಭ ಸಮಾಚಾರ ಕೇಳುವ ಸಾಧ್ಯತೆ ಇರುತ್ತೆ. ಆಮೇಲೆ ಕೆಲವರು ಎಜುಕೇಷನಲ್ಲಿ ಹಿಂದೆ ಇರ್ತಾರೆ, ಅವರು ಪ್ರಯತ್ನ ಪಡ್ತಾ ಇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು ಅಥವಾ ಬೇರೆ ಥರ ಇಂಟರ್ವ್ಯೂಸ್ ಆಗಿರ್ಬೋದು, ಬಹಳ ಚೆನ್ನಾಗಿ ಬರೋ ಸಾಧ್ಯತೆ. ಈ ವಾರದಲ್ಲಿ ನೀವು ಇಂಟರ್ವ್ಯೂಸ್ ಕೊಡೋದ್ರಿಂದ ನಿಮಗೆ ಜಾಸ್ತಿ ಅನುಕೂಲ ಆಗುತ್ತೆ, ಜಾಸ್ತಿ ಪ್ರಯೋಜನ ಆಗುತ್ತೆ, ಮತ್ತು ಒಂದು ರೀತಿ ಎಲ್ಲ ಸರಾಗವಾಗಿ ನಾನು ಮಾಡಿದೆ ಅನ್ನೋ ಥರ ಇರುತ್ತೆ. ಪ್ಲಾನೆಟರಿ ಪೊಸಿಷನ್ನು ಮೂಡ್ನ ಮೇಲೆ ಬಹಳ ಪರಿಣಾಮ ಬೀರುತ್ತೆ. ಸೊ ಆಗ ನಾವು ಯೋಚನೆ ಮಾಡಿದಾಗ Karkataka ರಾಶಿಯವರಿಗೆ ಇಂಟರ್ವ್ಯೂ ಕೊಡೋದ್ರಿಂದ, ಜಾಬ್ಗಳಿಗೆ ಎಕ್ಸಾಮ್ಸ್ ಕೊಡೋದ್ರಿಂದ ಎಲ್ಲ ಕೂಡ ಈ ವಾರದಲ್ಲಿ ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ರಾಶಿಯವರಿಗೆ ಒಂದು ವೆಹಿಕಲ್ ಪರ್ಚೇಸು, ಒಂದು ವಸ್ತುವನ್ನ ಪರ್ಚೇಸ್ ಮಾಡೋ ಸಾಧ್ಯತೆ ಬಹಳ ಹೆಚ್ಚಾಗಿದೆ. ಯಾವುದೋ ಒಂದು ವಸ್ತುವನ್ನ ನೀವು ತಗೊಳ್ಳೋ ಪ್ರಯತ್ನ ಮಾಡ್ತಿರ್ತೀರಾ, ಯಾವುದೋ ಒಂದು ವಸ್ತುಗೋಸ್ಕರ ನೀವು ಓಡಾಟ ಮಾಡ್ತಿರ್ತೀರಾ, ಖಂಡಿತವಾಗ್ಲೂ ಸಹ ಅದು ನಿಮ್ಮ ಮನೆ ಸೇರುವಂಥ ಅವಕಾಶ ಇರುತ್ತೆ. ವೆಹಿಕಲ್ ಆಗಿರ್ಬೋದು, ಗ್ಯಾಡ್ಜೆಟ್ ಆಗಿರ್ಬೋದು. ಇದ್ರ ನಂತರ ನಾನು ಹೇಳೋದಾದರೆ ಒಂಬತ್ತನೇ ಮನೆಯಲ್ಲಿರುವಂತಹ ಶನಿಯ ಗ್ರಹ, ಇದು ಬಂದು ತಂದೆಯ ಜೊತೆ, ತಂದೆ ಇಲ್ಲ ಅಂದರೆ ಅವರ ಒಂದು ವರ್ಕ್ ಮಾಡುವಂಥ ಬಾಸ್ಗಳ ಜೊತೆ ಕಿರಿಕಿರಿ ಆಗುವಂಥ ಸಾಧ್ಯತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಸಾಧ್ಯತೆ ಬಹಳ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ನಮಸ್ಕಾರ.